ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಏರ್ಪಡಿಸಿದ್ದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಹಾಗೂ ಒರೆಗಲ್ಲು ಕೃತಿ ಬಿಡುಗಡೆ ಸಮಾರಂಭ ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗೋದರ ಮೂಲಕ ಚಾಲನೆ ನೀಡಿ ಒರೆಗಲ್ಲು ಕೃತಿ ಬಿಡುಗಡೆಗೊಳಿಸಿದರು.
ಕರಿ ಕಲ್ಲಿನ ಕಲರ್ ಬರಬೇಕು. ಯಾರು
ಹಾಗೆ ಇರಿ.
ಖ್ಯಾತ ಲೇಖಕ ಪ್ರೊಫೆಸರ್ ಕಾಳೇಗೌಡ ನಾಗವಾರ ಮಾತನಾಡಿ, ನಾನು ಬಿಎ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರ ಪರಿಚಯವಾಯಿತು. ಅವರು ಬದುಕಿದ್ದ ಐವತ್ತೊಂಬತ್ತು ವರ್ಷಗಳಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರ ಜೊತೆಗಿದ್ದೆ. ಅವರ ಜೊತೆಗಿದ್ದ ಸಂದರ್ಭದಲ್ಲಿ ಸಾಹಿತ್ಯದ ಬಗ್ಗೆ ಹಲವು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ರು. ಗಾಂಧಿ, ಲೋಹಿಯಾ, ಅಂಬೇಡ್ಕರ್ ಅವರನ್ನ ಓದಿಕೊಂಡ ರಾಜಕಾರಣಿಗಳು ಎಂದಿಗೂ ತಪ್ಪು ಮಾಡಬಾರದು ಎಂಬುದು ಅವರ ನಿಲುವಾಗಿತ್ತು. ತಮಗೆ ಅನ್ಸಿದ್ದನ್ನ ಅಂಜದೆ ಹೇಳುವ ಧೈರ್ಯ ಅವರಲ್ಲಿತ್ತು. ಹಳ್ಳಿಗಾಡಿನ ಜನರು ಮುಗ್ಧರು. ಅವರ ಬದುಕು ಭಾವನೆಗಳನ್ನ ತಮ್ಮ ಬರವಣಿಗೆಯಲ್ಲಿ ಸಮರ್ಥವಾಗಿ ಕಟ್ಟಿಕೊಟ್ಟರು ಎಂದರು.
ಡಾಕ್ಟರ್ ರಾಮಣ್ಣ ಇವರೆಲ್ಲ ಟೆಕ್ನಿಕಲ್ ಸಬ್ಜೆಕ್ಟನ್ನ ಓದೋರು ಸಾಹಿತ್ಯದ ಹುಚ್ಚಿಗೆ ಬಂದ್ಬಿಟ್ರೆ, ನಾವು ಸಾಹಿತ್ಯದ ಸಾಹಿತ್ಯದ ಹುಚ್ಚಿನವರು ಒಂದು ಹಿಸ್ಟ್ರಿ, ಸೋಷಿಯಾಲಜಿ, ಲಿಟ್ರೇಚರು ಇದನ್ನ ಅದು ತುಂಬ ಓದಿರ್ತೀವಿ. ಯಾವ ಯಾವಾಗ ಒಂದು ಎಕ್ಸಾಮ್ ಆದರೂ ನಾವು ಬರೀಬೋದು. ಟೆಕ್ನಿಕಲ್ ಸಬ್ಜೆಕ್ಟ್ ಆ ಥರ ಆಗಲ್ಲ. ಟೆಕ್ನಿಕಲ್ ಸಬ್ಜೆಕ್ಟ್ ಟೆಕ್ನಿಕಲ್ಲಾಗೇ ಬರೀಬೇಕದು. ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು ಮತ್ತು ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಸೈನ್ಸು, ಅಲ್ಲಿ ಏನು ಉತ್ತರ ಇರಬೇಕು ಅದೇ ಇರಬೇಕು. ಅದನ್ನು ಆಯ್ಕೆ ಮಾಡ್ಕೊಂಡದ್ರಿಂದ ಸ್ವಲ್ಪ ತಡ ಆಯ್ತು ಅವರು. ಆ ತಡ ಆದಾಗ ಅನೇಕರಿಗೆ ಅದು ಗೊತ್ತಿದೆ. ಅವರು ಓದುವಾಗಲೇ ಮದುವೆ ಆದರು, ಮನೆಯಲ್ಲಿ ತೊಂದರೆಗಳಿದ್ವು, ಅವ್ರ ಅಣ್ಣ ತೀರ್ಕೊಂಡಿದ್ರು. ಅದರ ನಡುವೆನೂ ಕೂಡ ಇವರು ಎಷ್ಟು ಕ್ರಿಯೇಟಿವ್ ಆಗಿದ್ರು ಅಂದರೆ ಆಶ್ಚರ್ಯ. ಹತ್ತು ವರ್ಷದ ಹಿನ್ನೆಲೆ ಆದ್ರೆ ಇಲ್ಲಿ ನಮ್ಮ ಕ್ಯಾತ್ನಳ್ಳಿ ರಾಮಣ್ಣ ನಾವೆಲ್ಲ ಕೂಡ, ನಾವೆಲ್ಲ ಬಿ ಎ ಓದುವಾಗಲೇ ನಮಗೆ ಆತ್ಮೀಯರಾದರು.
ಇನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರ ಪುತ್ರ ಕೇಂದ್ರ ವಲಯ ಐಜಿಪಿ ಡಾಕ್ಟರ್ ರವಿಕಾಂತೇಗೌಡ ಮಾತನಾಡಿ, ನಮ್ಮ ತಂದೆ ರಾಮಣ್ಣನವರು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅನುಗುಣವಾಗಿ ಸಮ ಸಮಾಜದ ನಿರ್ಮಾಣವಾಗಬೇಕೆನ್ನುವಂಥ ಕನಸನ್ನ ಕಂಡಿದ್ರು. ಆಗ ಕಲೆ, ಸಾಹಿತ್ಯ, ಸಿನಿಮಾ, ನೃತ್ಯ ಮುಂತಾದ ಸೃಜನಶೀಲ ಕಲೆಗಳಿಗೆ ಮೌಲ್ಯ ಬರುತ್ತೆ ಅಂತ ಭಾವಿಸಿದ್ರು. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಏಳರಲ್ಲಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ಅಧಿಕೃತವಾಗಿ ಆರಂಭವಾಯಿತು. ಇದುವರೆಗೂ ಹದಿನಾರು ವರ್ಷ ಪ್ರಶಸ್ತಿ ಪ್ರದಾನ ಮಾಡಿದ್ದು, ಇವತ್ತು ಹದಿನೇಳನೇ ಪ್ರಶಸ್ತಿ ಪ್ರದಾನ ನಡೀತಾ ಇದೆ. ಇದರಲ್ಲಿ ಸುಮಾರು ಐದು ಮಂದಿ ಮಹಿಳೆಯರಿಗೂ ಕೂಡ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಎಂದರು.
ಅವರಿಗೆ ಒಂದು ಕನಸಿತ್ತು. ಆ ಕನಸೇನಂತ ಹೇಳಿದ್ರೆ, ಈ ಸಮಾಜ ಯಾವತ್ತು ಸಮಾನತೆಯ ಮೇಲೆ ಕಟ್ಟಲ್ಪಡ್ತದೋ, ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅನುಗುಣವಾಗಿ ನಾವೆಲ್ಲರೂ ಸೇರಿ ನಮ್ಮೆಲ್ಲರ ಒಳಿತಿಗೆ ನಾವು ಬದುಕುವುದಕ್ಕೆ ಸಾಧ್ಯವಾಗ್ತದೋ ಅಂಥ ಒಂದು ಸಮಾಜದ ನಿರ್ಮಾಣ ಆದಾಗ ಎಲ್ಲ ಸೃಜನಶೀಲ ಕ್ರಿಯೆಗಳಿಗೆ, ಅದು ಕಾವ್ಯ ಇರಬಹುದು, ಸಿನಿಮಾ ಇರಬಹುದು, ನಾಟಕ ಇರಬಹುದು, ಅಥವಾ ಪ್ರತಿನಿತ್ಯ ದುಡಿತಕ್ಕಂತಹ ನಮ್ಮ ರೈತ ಆತನ ಸೃಜನಶೀಲ ಕ್ರಿಯೆ ಇರಬಹುದು, ಅದಕ್ಕೆಲ್ಲಕ್ಕೂ ಒಂದು ಮೌಲ್ಯ, ಒಂದು ಬೆಲೆ ಬರ್ತದೆ ಅಂತೇಳಿ ಭಾವಿಸಿದರು. ಅವರ ನೆನಪಿನಲ್ಲಿ ನಾವು ಅವರು ತೀರಿ ಹೋದ ನಂತರ ಏನಾದರೂ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಅನ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಏನು ಯಾವ ಮೌಲ್ಯಗಳಿಗೆ ಬದುಕಬೇಕು ಅಂತಿದ್ರೋ, ಬದುಕ್ತಾ ಇದ್ರೋ, ಈ ಪ್ರತಿಷ್ಠಾನದ ಆಲೋಚನೆಯನ್ನು ಮಾಡಿದ್ವಿ. ಪ್ರತಿಷ್ಠಾನ ಎರಡು ಸಾವಿರದ ಏಳರಿಂದ ಅಧಿಕೃತವಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನು ಉದ್ಘಾಟನೆಗೊಂಡು ನಡೆಸ್ತಾ ಬರ್ತಾ ಇದೆ. ಇದಕ್ಕಿಂತ ಮುಂಚೆ ಈ ಕಾರ್ಯಕ್ರಮವನ್ನು, ಅದರಲ್ಲೂ ಕಥಾ ಪ್ರಶಸ್ತಿಯನ್ನು ಮೊದಲು ನಾವೆಲ್ಲರೂ ಕೃತಜ್ಞತೆಯಿಂದ ನೆನಬೇಕು. ಯುವ ಬರಹಗಾರರ ಬಳಗ ಮಂಡ್ಯ ಇವರು ಎರಡು ಸಾವಿರದ ಐದರ ಐದರಲ್ಲಿ ನೀಡುವುದಕ್ಕೆ ಪ್ರಾರಂಭ ಮಾಡಿದರು. ಎರಡು ಸಾವಿರದ ಏಳರಿಂದ ಪ್ರತಿಷ್ಠಾನ ಈ ಪ್ರಶಸ್ತಿಗಳನ್ನು ನೀಡ್ತಾ ಬಂದಿದೆ. ಇದು ನಾವು ಹದಿನಾರು ವರ್ಷಗಳ ಪ್ರಶಸ್ತಿಗಳನ್ನು ನಾವು ನೀಡಿದ್ದೇವೆ. ಹದಿನಾರು ವರ್ಷಗಳಲ್ಲಿ ಪ್ರಶಸ್ತಿಗಳನ್ನು ನೀಡಿದ್ದೇವೆ. ಈ ವರ್ಷ ಇದು ಹದಿನೇಳನೇ ಪ್ರಶಸ್ತಿ. ಬಹಳ ಹೆಮ್ಮೆ ಅನ್ನಿಸ್ತದೆ ನನಗೆ. ಹದಿನ ಹದಿನಾರು ಜನರಲ್ಲಿ ನಮ್ಮ ಯಾರು ಪ್ರಶಸ್ತಿಯನ್ನು ಪಡೆದರೋ ಅವರೆಲ್ಲರೂ ಬಹಳ ಮುಖ್ಯ ಕಥೆಗಾರರಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಹೊರಹೊಮ್ಮಿದ್ದಾರೆ. ಅವರಲ್ಲಿ ಐದು ಜನ ಮಹಿಳೆಯರು. ರಾಮಣ್ಣವ್ರಿಗೊಂದು ಕನಸಿತ್ತು, ಯಾವತ್ತೂ ಎಲ್ಲ ಕಡೆ ಮಹಿಳೆಗೆ ಸಮಾನವಾದ ಸಮಾನವಾದ ಆದ್ಯತೆ ಸಿಗ್ತದೋ ಅವತ್ತು ಸಮ ಸಮಾಜದ ಕನಸನ್ನ ನಾವೆಲ್ಲರೂ ಈಡೇರಿಸ್ಕೊಳ್ಬಹುದು. ಈ ದೇಶದ ಅಥವಾ ಇಡೀ ಪ್ರಪಂಚದ ಅತ್ಯಂತ ತುಳಿತಕ್ಕೊಳಗಾದವರಲ್ಲಿ ಮಹಿಳೆಯರೇ ಮೊದಲಿಗರು ಅನ್ನುವ ಅವರ ಒಂದು ನಂಬಿಕೆ ಮತ್ತು ಅವರ ಅವರು ಬಿಡುಗಡೆ ಆಗದೆ ಹೋದರೆ, ಅವರು ನಮ್ಮ ಜೊತೆ ಸಮಾನವಾಗಿ ನಿಲ್ಲದೆ ಹೋದರೆ ಈ ಸಮ ಸಮಾಜದ ಕನಸನ್ನು ಕಟ್ಟೋದಕ್ಕೆ ಆಗೋದಿಲ್ಲ ಅನ್ನುವ ದೃಢವಾದ ನಂಬಿಕೆ ಇತ್ತು ಅವರಿಗೆ. ಈ ಹಿನ್ನೆಲೆ ಒಳಗಡೆ ನನಗೆ ಹೆಮ್ಮೆ ಅನಿಸ್ತದೆ. ಈ ಹದಿನಾರು ಪ್ರಶಸ್ತಿಗಳಲ್ಲಿ ಐದು ಪ್ರಶಸ್ತಿಗಳನ್ನು ಈವರೆಗೆ ನಾವು ಈ ವೇದಿಕೆಯ ಮೇಲೆ ಮಹಿಳೆಯರು ವಿಜೇತರಾಗಿದ್ದಾರೆ, ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ.
ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರಶಸ್ತಿ ವಿಜೇತ ಸಾಹಿತಿ ಸ್ವಾಮಿ ಪೊಲ್ಲಾಚಿ ಮಾತನಾಡಿ, ಹಳ್ಳಿಗಾಡಿನಿಂದ ಬಂದ ನನ್ನನ್ನು ಗುರುತಿಸಿ ರಾಮಣ್ಣ ಪ್ರತಿಷ್ಠಾನ ಪ್ರಶಸ್ತಿ ನೀಡಿರುವುದು ತುಂಬಾ ಸಂತೋಷ ತಂದಿದೆ. ನನ್ನ ಕೃತಿಗಳಲ್ಲಿ ಕೂಡ ಬೆಸಗರಹಳ್ಳಿ ರಾಮಣ್ಣನವರ ಗ್ರಾಮೀಣ ಸೊಗಡು ಇದೆ ಎಂದರು.
ಭರವಸೆಯ ಮಾತುಗಳನ್ನು ಆಡಿದ್ರು. ಆ ಥರ ಎಲ್ಲ ಮಾತಾಡಿದಾಗ ನಮಗೆ ಭಾಳ ಮುಜುಗರ ಅನ್ಸುತ್ತೆ. ಅಲ್ಲಿ ಮುದು ಮುದುಡು ಮುದುಡು ಕುತ್ಕೊಳ್ಳೋವಂಥ ಸ್ಥಿತಿ ಆಗುತ್ತೆ. ಎಷ್ಟು ಅರ್ಹನೋ ಅದಕ್ಕೆ ನನಗೆ ಗೊತ್ತಿಲ್ಲ, ಭಾಳ ಹಿಂಸೆ ಅಂತ ಅನ್ಸುತ್ತೆ. ಆದರೆ ಎಲ್ಲೋ ಒಂದು ಕಡೆ ಹಳ್ಳಿಗಾಡಿಂದ ಬಂದಂತಹ ನನ್ನಂಥವನನ್ನು, ನನ್ನ ಕೃತಿಯನ್ನು ಗುರುತಿಸಿ ಇಂತಹ ಒಂದು ಅದ್ಧೂರಿ ಸುಂದರ ಕಾರ್ಯಕ್ರಮದಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇರೋದನ್ನೆಲ್ಲ ನೆನೆಸ್ಕೊಂಡಾಗ ಒಳಗೊಳಗೇನೆ ಸಹಜವಾಗಿ ಸಂತೋಷ ಆಗುತ್ತೆ.
ಖ್ಯಾತ ವಿಮರ್ಶಕಿ ಸುನಂದಮ್ಮ ಅವರು ಪ್ರಶಸ್ತಿ ವಿಜೇತ ಕೃತಿ ಪೊಲ್ಲಾಚಿ ಸ್ವಾಮಿ ಅವರ ದಾರಿ ತಪ್ಪಿಸುವ ಗಿಡ ಕೃತಿ ಬಗ್ಗೆ ಮಾತನಾಡಿದರು.
ಬಗ್ಗೆ ನನಗೆ ತುಂಬ ಖುಷಿಯಾಗಿದೆ. ಮತ್ತು ಯುವ ಬರಹಗಾರರು ಇಂಥ ಕಥೆಗಳನ್ನು ಬರೆಯೋದ್ರ ಮೂಲಕ ನಮ್ಮ ಏನು ಮೌಲ್ಯಗಳನ್ನು ಹೆಚ್ಚೆಚ್ಚು ಮೌಲ್ಯೀಕರಿಸ್ತಾ ಇದ್ದಾರಂತೆ. ಬರೀ ಮೌಲ್ಯ ಇದ್ದು ಬಿಟ್ಟರೆ ಆಗಲ್ಲ, ಅದನ್ನು ಮೌಲ್ಯೀಕರಿಸುವಂಥ ಬದುಕನ್ನು ಅಥವಾ ಸಾಹಿತ್ಯವನ್ನು ರೂಪಿಸಬೇಕಾದಂಥ ಒಂದು ಜವಾಬ್ದಾರಿಯನ್ನು ಯುವಕರು ಹೊರಬೇಕಾಗಿದೆ. ಅದೇ ಥರ ನನಗೆ ಆ ಪರ್ಷಿಯನ್ ಕ್ಯಾಟ್ ಕಥೆ ಓದಿದಾಗ ನಾನೇ ಹೌದು, ನಾವೆಲ್ಲರೂ ನೋಡ್ತಿರ್ತೀವಿ, ನಮ್ಮ ಪೆಟ್ ಅನಿಮಲ್ಸ್ನ ನೋಡ್ತಾ ಸಾಕ್ತಾ ಇರೋವಾಗ ಅದಕ್ಕೆ ಎಷ್ಟೆಷ್ಟು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತಿರ್ತೀವಿ. ಆದರೆ ಆ ಪೆಟ್ ಅನಿಮಲನ್ನ ನೋಡ್ಕೊಳ್ಳೋಕ್ಕಿರುವ ಒಬ್ಬ ಕೆಲಸದ ಮನುಷ್ಯನನ್ನು ನಾವೆಷ್ಟು ಕೀಳಾಗಿ ನೋಡ್ತೀವಿ ಅಂದರೆ, ಆ ಪ್ರಾಣಿಗಿಂತ ಕೀಳಾಗಿ ನೋಡುವಂಥ ಪ್ರವೃತ್ತಿ ನಮ್ಮೊಳಗಡೆ ಇದೆಯಲ್ಲ, ಆ ಪ್ರವೃತ್ತಿಯನ್ನು ಪರ್ಷಿಯನ್ ಕ್ಯಾಟ್ ಎಷ್ಟು ಚೆನ್ನಾಗಿ ಮುನಾವರ್ ಚಿತ್ರಿಸಿದ್ದಾನೆ ಅಂದರೆ ಅದನ್ನು ನಾವು ಅದಕ್ಕೆ ನಾನು ಹೇಳಿದ್ದು ಫ್ಯೂಚರ್ ನಮ್ಮ ಕತೆಗಾರರು, ಯುವ ಕತೆಗಾರರು ನಿಜವಾಗ್ಲೂ ಕೂಡ ಒಂದು ಜಗತ್ತಿನ ಅವತ್ತಿನ ಅವತ್ತಿನ ಇವತ್ತಿನ ಅನೇಕ ಸಮಸ್ಯೆಗಳಿಗೆ ಒಂದು ನಮ್ಮೊಳಗಡೆ ತಣ್ಣನೆ ಒಂದು ತಲ್ಲಣವನ್ನು ಹುಟ್ಟಿಸುವಂತಹ, ಬೆರಗುಗೊಳಿಸುವಂಥ ಬರಹಗಳನ್ನು ಇವರು ನೀಡಿದ್ದಾರೆ ಅನ್ನೋದಕ್ಕೆ.
ಸಾಂಸ್ಕೃತಿಕ ಚಿಂತಕ ಕೋಟಿಗಾನಹಳ್ಳಿ ರಾಮಯ್ಯ ಬೆಸಗರಹಳ್ಳಿ ರಾಮಣ್ಣ ಅವರ ಒರೆಗಲ್ಲು ಕೃತಿಯ ಬಗ್ಗೆ ಮಾತನಾಡಿದರು.
ಸಮಕಾಲೀನತೆಯೇ ಸೃಜನಶೀಲತೆ, ಅದರ ಹೊರತು ಬೇರೇನೂ ಇಲ್ಲ. ಒಂದು ಸಮಕಾಲೀನ ಜಗತ್ತಲ್ಲಿ ರಾಮಣ್ಣ ಅವರು ಬರೆದಿರುವಂಥ ಬರಹಗಳ ಜೊತೆಗೆ ಅವರ ಬದುಕಿನ ಜೊತೆಗೆ ಭಾಗಿಯಾಗಿರುವಂಥ ಹಲವರು ನಾವು ಇನ್ನೂ ಇಲ್ಲಿದ್ದೀವಿ ನಾವು. ಸೊ ಹಾಗಾಗಿ ಆವತ್ತಿನ ಸಮಕಾಲೀನತೆಗೂ ಇವತ್ತು ನಮ್ಮ ಕಣ್ಣೆದುರಿರುವಂಥ ಜಗತ್ತಿಗೂ ತುಂಬಾ ದೂರ ವ್ಯತ್ಯಾಸ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜೊತೆಗೆ ನಿಜಕ್ಕೂ ಕೂಡ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂತ ಏನು ಎಂ ಡಿ ಪಲ್ಲವಿಯವರು ಆಡಿದರು, ಆ ಥರದ ಸ್ಥಿತಿನೇ ಕೂಡ ನನ್ನ ಕಾಡ್ತಾ ಇದೆ ಇವತ್ತು ಅಂತ. ಅತ್ತ ಕೋಲಾರದ ಬರಡು ನೆಲ, ಇತ್ತ ಮಂಡ್ಯದ ಸಮೃದ್ಧಿಯ ಸಿರಿನೆಲ, ಈ ಎರಡು ನೆಲಗಳ ಒಡಲು ಬೆಸುಗೆಯನ್ನು ಏನೆಂದು ಬಣ್ಣಿಸುವುದು? ಯಾಕೆ ಕಾಲ ನನ್ನ ಒಂದು ಪಾದವನ್ನು ಅಲ್ಲೂ ಇನ್ನೊಂದನ್ನು ಇಲ್ಲೂ ಊರುವಂತೆ ಮಾಡಿದೆ? ನಿಜಕ್ಕೂ ಇದು ಬಿಡಿಸಲಾಗದ ಒಗಟು. ನಮ್ಮ ನೆಲದ ಒಗಟೊಂದಿದೆ ಕೋಲಾರ ನೆಲದಲ್ಲಿ, ಅದು ಗಂಗಮ್ಮ ನೀರ್ನಾಗ ಜಡೆ ಎಣಿತಾವಳೆ ಅಂತ ಒಂದು ಒಗಟಿದೆ. ಅದು ಆ ಒಗಟು ಏನನ್ನು ಹೇಳುತ್ತೆ ಅಂದರೆ ತೆನೆಯ ಬಗ್ಗೆ ಇರುವಂಥ ಒಂದು ಒಗಟಾಗಿದೆ ಅದು. ಈ ಒಗಟಿನ ಬೆನ್ನತ್ತಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಹಲವು ರೀತಿಯ ಹುಡುಕಾಟಗಳಲ್ಲಿ ನಾನು ತೊಡಗಿದ್ದೇನೆ. ನನ್ನ ಮಕ್ಕಳ ನಾಟಕಗಳು ಯಾಕೆ ನೆಲಗುರುತುಗಳ ಒಡಲಾಗಿದೆ ಅನ್ನೋದು ಕೂಡ ನನ್ನನ್ನು ಕಾಡ್ತಾ ಇದೆ.
ಯುವ ಸಾಹಿತಿ ಸ್ವಾಮಿ ಪೊಲ್ಲಾಚಿಯವರಿಗೆ ಇಪ್ಪತ್ತೈದು ಸಾವಿರ ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ಅಧ್ಯಕ್ಷೆ ಸಾಹಿತಿ doctor H R Sujatha, D P Rajamma Ramanna, Besagarahalli Ravi, Rakesh, ಯುವಕವಿ ರಾಜೇಂದ್ರ ಪ್ರಸಾದ್ ಮತ್ತಿತರರು ಹಾಜರಿದ್ದರು.